Doctor Rajkumar ಮತ್ತು Kalpana ಜೋಡಿ ಪರದೆಯ ಮೇಲೆ ಪ್ರೀತಿಗೂ ಭಾವನೆಗೂ ಹೊಸ ವ್ಯಾಖ್ಯಾನ ನೀಡಿದ ಅಮರ ಜೋಡಿ. ಅವರಿಬ್ಬರ ನಟನೆಯ ಮೆರುಗು ಇಂದಿಗೂ ಕನ್ನಡಿಗರ ಹೃದಯದಲ್ಲಿ ಅಳಿಯದ ಬೆಳಕಾಗಿ ಉಳಿದಿದೆ. ಬನ್ನಿ, ಈ ವಿಡಿಯೋದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ Kalpana ಜೋಡಿ ಯಾವ ಚಿತ್ರದಲ್ಲಿ ಅಭಿನಯಿಸಿದರೆ ಮತ್ತು ಆ ಚಿತ್ರ ಯಾವ ವರ್ಷ ತೆರೆ ಕಾಣ್ತು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಇವರ ಮೊದಲ ಚಿತ್ರ ಸಾಕು ಮಗಳು, ಇದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತೆರೆ ಕಂಡಿರುತ್ತೆ. ಇವರ ಎರಡನೇ ಚಿತ್ರ ನಾಂದಿ, ಇದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ತೆರೆ ಕಂಡಿರುತ್ತೆ. ಇವರ ಮೂರನೇ ಚಿತ್ರ ಶ್ರೀ ಕನ್ನಿಕಾ ಪರಮೇಶ್ವರಿ ಕತೆ, ಇದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತೆರೆ ಕಂಡಿರುತ್ತೆ. ಇವರ ನಾಲ್ಕನೇ ಚಿತ್ರ ಮಂತ್ರಾಲಯ ಮಹಾತ್ಮೆ, ಇದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತೆರೆ ಕಂಡಿರುತ್ತೆ. ಇವರ ಐದನೇ ಚಿತ್ರ ಬಾಲನಾಗಮ್ಮ, ಇದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತೆರೆ ಕಂಡಿರುತ್ತೆ. ಇವರ ಆರನೇ ಚಿತ್ರ ಇಮ್ಮಡಿ ಪುಲಕೇಶಿ, ಇದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆ ಕಂಡಿರುತ್ತೆ. ಇವರ ಏಳನೇ ಚಿತ್ರ ಬಂಗಾರದ ಹೂವು, ಇದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆ ಕಂಡಿರುತ್ತೆ. ಇವರ ಎಂಟನೇ ಚಿತ್ರ ಸರ್ವಮಂಗಳ, ಇದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತೆರೆ ಕಂಡಿರುತ್ತೆ. ಇವರ ಒಂಬತ್ತನೇ ಚಿತ್ರ ಮಣ್ಣಿನ ಮಗ, ಇದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತೆರೆ ಕಂಡಿರುತ್ತೆ. ಇವರ ಹತ್ತನೇ ಚಿತ್ರ ಮಹಾಸತಿ ಅನುಸೂಯ, ಇದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತೆರೆ ಕಂಡಿರುತ್ತೆ. ಇವರ ಹನ್ನೊಂದನೇ ಚಿತ್ರ ಅಣ್ಣಲೆ ಚಿಗುರಿದಾಗ, ಇದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತೆರೆ ಕಂಡಿರುತ್ತೆ. ಇವರ ಹನ್ನೆರಡನೇ ಚಿತ್ರ ಗಾಂಧಿನಗರ, ಇದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ತೆರೆ ಕಂಡಿರುತ್ತೆ. ಇವರ ಹದಿಮೂರನೇ ಚಿತ್ರ ಉಯ್ಯಾಲೆ, ಇದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತೆರೆ ಕಂಡಿರುತ್ತೆ. ಇವರ ಹದಿನಾಲ್ಕನೇ ಚಿತ್ರ ಕರುಳಿನ ಕರೆ, ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆ ಕಂಡಿರುತ್ತೆ. ಇವರ ಹದಿನೈದನೇ ಚಿತ್ರ ದೇವರ ಮಕ್ಕಳು, ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆ ಕಂಡಿರುತ್ತೆ. ಇವರ ಹದಿನಾರನೇ ಚಿತ್ರ ಗಂಧದ ಗುಡಿ, ಇದು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ತೆರೆ ಕಂಡಿರುತ್ತೆ. ಇವರ ಹದಿನೇಳನೇ ಚಿತ್ರ ಎರಡು ಕನಸು, ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆರೆ ಕಂಡಿರುತ್ತೆ. ಇವರ ಹದಿನೆಂಟನೇ ಚಿತ್ರ ದಾರಿ ತಪ್ಪಿದ ಮಗ, ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆ ಕಂಡಿರುತ್ತೆ. ನಮಗೆ ತಿಳಿದಂಥ ಮಾಹಿತಿಯ ಪ್ರಕಾರ ಡಾಕ್ಟರ್ ರಾಜ್ಕುಮಾರ್ ಮತ್ತು Kalpana ಜೋಡಿ ಸುಮಾರು ಹದಿನೆಂಟು ಚಿತ್ರದಲ್ಲಿ ಒಟ್ಟಿಗೆ ಅಭಿನಯಿಸಿರ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much.